ಡಿಸಿಷನ್ ಅವ್ರು ಸಹೋದ್ಯೋಗಿಗಳು ಹೇಳ್ತಾರೆ, ಬಟ್ ನಾನು ಅದನ್ನ ಮಾಡಲ್ಲ. ಸಿ, ಅವ್ರಿಗೆ ರೈಟ್ಸ್ ಇದೆ, ನಾನು ಯಾರಿಗೂ ನೀವು ಮಾಡಬೇಡಿ ಅಂತ. ಬಟ್ ಆಗಸ್ಟ್ 15 ಮಾಡೋದು ಅದು ಒಳ್ಳೇದಲ್ಲ, ಸಂವಿಧಾನಕ್ಕೆ ವಿರುದ್ಧ ಆಗುತ್ತೆ ಅಂತೇಳಿ ಚರ್ಚೆ ಮಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಬೇಕು, ಅದಕ್ಕೆ ಕರೆದಿರೋದು. So I think I request also, ನಮ್ಮ ಡಿಪಾರ್ಟ್ಮೆಂಟ್ ಯಾವಾಗಲೂ ಕೂಡ ಅವ್ರಿಗೆ ಸಹಕಾರ ಮಾಡೋದಕ್ಕೆ ಎನಿಥಿಂಗ್ we are there. ಒಂದೇ ಸತಿಗೆ ಈ ಥರ ಮಾಡೋದು ಅದು ಆಗಸ್ಟ್ 15ಗೆ it's not ಸಮನ್ವಯ ಅಲ್ಲ. ಅದನ್ನು ರಿಕ್ವೆಸ್ಟ್ ಮಾಡೋಣ, ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ ಹೇಳಿ. ಅದ್ರ ಮೇಲೆ ಡಿಸಿಷನ್.
ಕನ್ವಿನ್ಸ್ ಆಗಿದ್ರ ಸರ್ ಈಗ ಒಂದ್ ಸಂಘಟನೆ?
ಅಲ್ಲ, ಗೊತ್ತಿಲ್ಲ ಈಗ. ಅಲ್ಲ, ಅವ್ರಿಗೆ ಮಾತಾಡ್ದೆ ಅವ್ರದ್ದಾಯ್ತು, ಈಗ ನೆಕ್ಸ್ಟ್ ಅವ್ರಿಗೂ ಮಾತಾಡೋ ಕನ್ವಿನ್ಸ್ ಮಾಡಬೇಕು. ಕನ್ವಿನ್ಸ್ ಮಾಡೋದು ನಮ್ಮ ಡ್ಯೂಟಿ ಅಲ್ಲ, ಹಂಗೆ ಕುತ್ಕೊಳ್ಳೋಕ್ಕೂ ಆಗೋದಿಲ್ಲ. ನೋಡೋಣ ಅವ್ರದ್ದು ಬೇಡಿಕೆಗಳನ್ನ ನನ್ನ ಇತಿಮಿತಿಯಲ್ಲಿ ನಾವು ಮಾಡೋದಾದ್ರೆ. ಬಟ್ ಕೆಲವು ಸಮಸ್ಯೆಗಳಿದ್ದಾವೆ, ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಡಿಪಾರ್ಟ್ಮೆಂಟಿಂದ ಏನಿದೆ ನಾವು ಮಾಡೋದು ಮಾಡ್ತೀವಿ. ಡಿಸಿಷನ್ ಅವ್ರು ಸಹೋದ್ಯೋಗಿಗಳು ಹೇಳ್ತಾರೆ, ಬಟ್ ನಾನು ಅದನ್ನ ಮಾಡಲ್ಲ. ಸಿ, ಅವ್ರಿಗೆ ರೈಟ್ಸ್ ಇದೆ, ನಾನು ಯಾರಿಗೂ ನೀವು ಮಾಡಬೇಡಿ ಅಂತ. ಬಟ್ ಆಗಸ್ಟ್ 15 ಮಾಡೋದು ಅದು ಒಳ್ಳೇದಲ್ಲ, ಸಂವಿಧಾನಕ್ಕೆ ವಿರುದ್ಧ ಆಗುತ್ತೆ ಅಂತೇಳಿ ಚರ್ಚೆ ಮಾಡಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಬೇಕು, ಅದಕ್ಕೆ ಕರೆದಿರೋದು. So I think I request also, ನಮ್ಮ ಡಿಪಾರ್ಟ್ಮೆಂಟ್ ಯಾವಾಗಲೂ ಕೂಡ ಅವ್ರಿಗೆ ಸಹಕಾರ ಮಾಡೋದಕ್ಕೆ ಎನಿಥಿಂಗ್ we are there. ಒಂದೇ ಸತಿಗೆ ಈ ಥರ ಮಾಡೋದು ಅದು ಆಗಸ್ಟ್ 15ಗೆ it's not ಸಮನ್ವಯ ಅಲ್ಲ. ಅದನ್ನು ರಿಕ್ವೆಸ್ಟ್ ಮಾಡೋಣ, ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ ಹೇಳಿ. ಅದ್ರ ಮೇಲೆ ಡಿಸಿಷನ್.
ಕನ್ವಿನ್ಸ್ ಆಗಿದ್ರ ಸರ್ ಈಗ ಒಂದ್ ಸಂಘಟನೆ?
ಅಲ್ಲ, ಗೊತ್ತಿಲ್ಲ ಈಗ. ಅಲ್ಲ, ಅವ್ರಿಗೆ ಮಾತಾಡ್ದೆ ಅವ್ರದ್ದಾಯ್ತು, ಈಗ ನೆಕ್ಸ್ಟ್ ಅವ್ರಿಗೂ ಮಾತಾಡೋ ಕನ್ವಿನ್ಸ್ ಮಾಡಬೇಕು. ಕನ್ವಿನ್ಸ್ ಮಾಡೋದು ನಮ್ಮ ಡ್ಯೂಟಿ ಅಲ್ಲ, ಹಂಗೆ ಕುತ್ಕೊಳ್ಳೋಕ್ಕೂ ಆಗೋದಿಲ್ಲ. ನೋಡೋಣ ಅವ್ರದ್ದು ಬೇಡಿಕೆಗಳನ್ನ ನನ್ನ ಇತಿಮಿತಿಯಲ್ಲಿ ನಾವು ಮಾಡೋದಾದ್ರೆ. ಬಟ್ ಕೆಲವು ಸಮಸ್ಯೆಗಳಿದ್ದಾವೆ, ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಡಿಪಾರ್ಟ್ಮೆಂಟಿಂದ ಏನಿದೆ ನಾವು ಮಾಡೋದು ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.